Snow Music Studio.
ಕಾರ್ಯ ಮಾಡಬೇಕಾದ್ರೆ ಪೂಜೆ ಮಾಡಬೇಕು. ಅದೇ ರೀತಿಯಲ್ಲಿ ಒಂದು ಶುಭ ಕಾರ್ಯ ನಡೆಸಲು ಸ್ವಚ್ಛತೆ ಇರಬೇಕು. ಅದು ನಮ್ಮ ಪೌರ ಕಾರ್ಮಿಕರು ಮಾತ್ರ ಮಾಡಬೇಕು. ಈ ಸಮಾಜದ ಆರೋಗ್ಯ ಕಾಪಾಡುವ ನಮ್ಮ ಪೌರ ಬಂಧುಗಳು ಅವರ ಆರೋಗ್ಯದ ವಿಚಾರದಲ್ಲಿ ಯಾಕೆ ನಿರ್ಲಕ್ಷ್ಯ ಯಾಕೆ ನಿರ್ಲಕ್ಷ್ಯ ಮನೋಭಾವ ತೋರಿಸಲ್ಲ ಗೊತ್ತಿಲ್ಲ. ಆದ್ದರಿಂದಲೇ ಎಲ್ಲ ಪೌರಕಾರ್ಮಿಕರಿಗೂ ಆರು ತಿಂಗಳಿಗೊಮ್ಮೆ ಪಟ್ಟಣ ಪುರಸಭೆಗಳಿಂದ ತಪಾಸಣೆ ಮಾಡಿಸ್ತೀವಿ, ಆರೋಗ್ಯ ತಪಾಸಣೆ ಮಾಡ್ತೀವಿ. ಎಲ್ಲ ಪೌರಕಾರ್ಮಿಕ ಗೃಹಭಾಗ್ಯ ಯೋಜನೆಯನ್ನು ಅರ್ಪಿಸಿದ್ದೀವಿ. ಬೆಳಗಿನ ಉಪಹಾರ ಕೊಡ್ತಾ ಇದ್ದೀವಿ. ಜೀವ ವಿಮಾ ಯೋಜನೆ ಮಾಡಿಸಿದ್ದೀವಿ. ಹೈಪರ್ಟಿಟಿಸ್ಗೆ ಲೈಫ್ ಮಾಡ್ತಾ ಇದ್ದೀವಿ. ಇಷ್ಟೆಲ್ಲ ಸೌಕರ್ಯಗಳು ನಮ್ಮ ಪುರ ನಗರಸಭೆಗಳಿಂದ ಕೊಡ್ತಾ ಇದ್ದೀವಿ. ಬಂಗಾರಪೇಟೆ ಪುರಸಭೆಯಲ್ಲಿ ಹೊರಗುತ್ತಿಗೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ನಲವತ್ತೇಳು ಜನರನ್ನು ಕಾಯಂಗೊಳಿಸಿದ್ದೀವಿ. ಈ ಎಲ್ಲರಿಗೂ ಸಹ ಗೃಹಭಾಗ್ಯ ಯೋಜನೆಯಲ್ಲಿ ಮನೆ ಮಂಜೂರು ಮಾಡಲು ಮಾನ್ಯ ಜಿಲ್ಲಾಧಿಕಾರಿಗಳು ಈ ಕಡೆ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ಅತಿ ತುರ್ತಾಗಿ ಅಪ್ರೂವಲ್ ಆಗುತ್ತೆ. ಎಲ್ರಿಗೂ ಗೃಹಭಾಗ್ಯದಲ್ಲಿ ಮನೆಗಳು ಮಂಜೂರು ಮಾಡ್ತಾರೆ.
ಭೂಮಿಗೆ ಬೆಳಕನ್ನು ನೀಡುವ ಭಗವಂತನೇ ಸ್ವಾಗತಿಸುವ ಪೌರ ಕಾರ್ಮಿಕ ಸೇವೆ.
ಪೌರ ಕಾರ್ಮಿಕರು ಇಪ್ಪತ್ತು ವರ್ಷಗಳ ಹಿಂದೆ ತಿಂಗಳಿಗೆ ಮೂರು ನಾಲ್ಕು ಸಾವಿರ ರೂಪಾಯಿಗಳು ವೇತನವನ್ನು ಪಡೆದು ಕುಟುಂಬವನ್ನು ಪೋಷಿಸುವ ಎಷ್ಟೋ ಕಷ್ಟವನ್ನು ಅನುಭವಿಸ್ತಾ ಇದ್ದರು. ಆದರೆ ಈಗ ಪೌರ ಕಾರ್ಮಿಕರ ಕುಟುಂಬಗಳು ಈ ದಿನ ಸುಖವಾಗಿ ಬದುಕುತ್ತಿದ್ದೇವೆ. ಅಂದರೆ ಅದು ಅಷ್ಟು ಸುಲಭವಾಗಿ ಬಂದಿರೋದಿಲ್ಲ. ಇದರ ಹಿಂದೆ ಮಾನ್ಯ ಜನಪ್ರಿಯ ಶಾಸಕರು ದಯೆ ಕರುಣೆಯಿಂದ ಮೂರು ನಾಲ್ಕು ಸಾವಿರ ರೂಪಾಯಿ ಸಂಬಳ ಪಡೆಯುತ್ತಿರುವ ನಮ್ಮ ಕುಟುಂಬಗಳು ಬೀದಿ ಪಾಲಾಗದೆ ಒಂದು ಕುಟುಂಬದಲ್ಲಿ ಒಂದು ಕುಟುಂಬದಲ್ಲಿ ಮೂರು ನಾಲ್ಕೈದು ಜನಗಳಿಗೆ ಮಾನ್ಯ ಜನಪ್ರಿಯ ಶಾಸಕರು ಪುರಸಭೆಯಲ್ಲಿ ಕೆಲಸಗಳನ್ನು ಜನ ಸರ್ಕಾರದ ವತಿಯಿಂದ ಪರಿಶಿಷ್ಟ ಜಾತಿಗೆ ಸೇರಿದ ನಮ್ಗಳಿಗೆ ಕೊಡಿಸಿ ಕೊಡಿಸಿಕೊಟ್ಟು ಈಗ ಒಂದು ಕುಟುಂಬ ತಿಂಗಳಿಗೆ ಒಂದು ಲಕ್ಷದವರೆಗೂ ವೇತನ ಪಡೆದು ಸುಖವಾಗಿ ಜೀವನ ಸಾಗಿಸುತ್ತಿದ್ದಾರೆ ಅಂದರೆ ಅದು ಮಾನ್ಯ ಜನಪ್ರಿಯ ಶಾಸಕರಾದ ಎಸ್ ಎನ್ ನಾರಾಯಣಸ್ವಾಮಿ ಸರ್ ಅವರು ಕೊಟ್ಟಿರುವ ಭಿಕ್ಷೆ ಅಂತ ನಾನು ಹೇಳಲು ನಾನು ಪ್ರಾರ್ಥಿಸುತ್ತಿದ್ದೇನೆ. ಪೌರ ಕಾರ್ಮಿಕರ ನಮ್ಮಗಳಿಗೆ ಎಷ್ಟೋ ಸಹಿಸಿಕೊಳ್ಳಲಾಗದಷ್ಟು ಕಾಯಿಲೆಗಳು ಬಂದು ನರಳುತ್ತಿದ್ದ ಸಮಯದಲ್ಲಿ ನಮ್ಮ ಪೌರ ಕಾರ್ಮಿಕರಾದ ಶ್ರೀ ಪ್ರಸಾದ್ ಅಂತ ಅವರು ಸಾವನ್ನಪ್ಪಿದ್ದಾರೆ. ಅವರಿಗೆ ಕ್ಯಾನ್ಸರ್ ಕಾಯಿಲೆ ಬಂದು ಎಷ್ಟೋ ಸಾವು ಬದುಕಿನಿಂದ ನರಳಿ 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 ಕಷ್ಟಪಡುತ್ತಿದ್ದ ಸಮಯದಲ್ಲಿ ಅವರ ಜೀವನ ಸಾಗಿಸೋದಕ್ಕೆ ಎಷ್ಟೋ ಕಷ್ಟವಿತ್ತು. ಆಸ್ಪತ್ರೆ ಖರ್ಚು ಖರ್ಚು ವೆಚ್ಚಗಳು ನಡೆಸೋದಕ್ಕೆ ಎಷ್ಟೋ ತೊಂದರೆ ಇತ್ತು. ಆ ಸಮಯದಲ್ಲಿ ಮಾನ್ಯ ಜನಪ್ರಿಯ ಶಾಸಕರಾದ ಆ ನಾರಾಯಣಸ್ವಾಮಿಯವರು ಅವರಿಗೆ ಘನ ಸರ್ಕಾರದ ವತಿಯಿಂದ, ಪುರಸಭೆ ವತಿಯಿಂದ ಒಂದು ಲಕ್ಷ ರೂಪಾಯಿಗಳನ್ನು ಸ್ಯಾಂಕ್ಷನ್ ಮಾಡಿಕೊಟ್ಟು ಅವರ ಕುಟುಂಬಕ್ಕೆ ದಾರಿದೀಪ ಮಾಡಿಕೊಟ್ಟಿದ್ದಾರೆ.
ಮಾಡತಕ್ಕಂಥ ಸಮಾರಂಭದಲ್ಲಿ ನಾವೆಲ್ಲ ಕೂಡ ಬಹಳ ಸಂತೋಷವಾಗಿ ಭಾಗವಹಿಸ್ತೇವೆ. ಯಾಕಪ್ಪ ಅಂದ್ರೆ ಇವತ್ತು ನಾನು ಮೂರು ಬಾರಿ ಶಾಸಕ ಆಗಬೇಕಾದ್ರೆ ತಳಪಾಯ ಈ ಪುರಸಭೆ. ನಾನು ಪುರಸಭೆಯಲ್ಲಿ ನಾಲ್ಕು ಬಾರಿ ಸದಸ್ಯನಾಗಿ, ಅಧ್ಯಕ್ಷನಾಗಿ ತಮ್ಮೆಲ್ಲರ ಸೇವೆಯನ್ನು ಕೂಡ ಮಾಡಿದ ನಂತರ ತಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ನಾನು ಒಬ್ಬ ಶಾಸಕನಾಗಿದ್ದೇನೆ. ಅದು ಅಂದ್ರೆ ನಮಗೆ ಗೊತ್ತಿದೆ, ನಾವು ಅಧ್ಯಕ್ಷರಾದ ಕಾಲದಲ್ಲಿ ಯಾವುದೇ ಸಂಬಳ ಬರ್ತಾ ಇರಲಿಲ್ಲ. ನಿಮಗೆ ಪುರಸಭೆಯಲ್ಲೇ ನಾವು ಕಲೆಕ್ಟ್ ಮಾಡಿ ಎರಡು ಸಾವಿರ ರೂಪಾಯಿ ಎರಡು ಸಾವಿರ ಕೊಡ್ತಾ ಇದ್ವಿ. ಒಂದೊಂದು ಸರಿ ಸಂಬಳ ಕೂಡ ಹಾಕ್ತಿರ್ಬೇಕಾದ್ರೆ ಅಂಗಡಿಯಲ್ಲಿ ರೇಷನ್ ಸಹ ಕೊಡಿಸ್ತಾ ಇದ್ವಿ. ಅದು ಆದ ನಂತರ ನೀವೆಲ್ಲ ಕೂಡ ನಿಮ್ಮ ಸಂಘ ಸುಮಾರು ಹದಿನೆಂಟು ದಿವಸಗಳ ಕಾಲ ಹೋರಾಟವನ್ನು ಮಾಡಿದೆ. ಆಗ ನಮ್ಮ ಕಾಂಗ್ರೆಸ್ ಸರ್ಕಾರ ಇತ್ತು. ಆ ಕಾಂಗ್ರೆಸ್ ಸರ್ಕಾರ ತಮ್ಮೆಲ್ಲರಿಗೂ ಸ್ಪಂದಿಸಿ ನಿಮ್ಮನ್ನ ಸರ್ಕಾರಿ ನೌಕರರು ಅಂತೇಳಿ ಕಾಯಂ ಮಾಡ್ತು. ಇವತ್ತು ಖುಷಿ ಏನಪ್ಪಾ ಅಂದ್ರೆ, ನೀವೆಲ್ಲ ಕೂಡ ಇವತ್ತು ಕೈ ತುಂಬ ನೇರವಾಗಿ ಒಂದನೇ ತಾರೀಕಿಗೆ ಸಂಬಳ ತಗೊಳ್ಳುವಂತಹ ಕಾರ್ಯವನ್ನ ಅಂದಿನ ಕಾಂಗ್ರೆಸ್ ಸರ್ಕಾರ ಮಾಡಿಕೊಡ್ತು. ಇನ್ನು ಮುಂದುವರೆದು ನೀವು ಯಾರು ಅಂಗಾಂಗ ನೌಕರ ಮಾಡ್ತಾ ಇದ್ರಿ, ಅವರು ಎಲ್ಲರೂ ಕೂಡ ಸುಮಾರು ನಲವತ್ತೆರಡು ಜನರಿಗೆ ನಾವು ಕಾಯಂ ಮಾಡಿ ಆದೇಶವನ್ನು ಕೊಟ್ಟಿದ್ದೇವೆ. ಈ ರೀತಿ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಏನಾದರೂ ಕೂಡ ಬೆಸ್ಟ್ ಮುನ್ಸಿಪಾಲಿಟಿ ಅಂತಿದ್ರೆ ಅದು ಬಂಗಾರಪೇಟೆ ಮಾತ್ರ. ಅದಕ್ಕೆ ಯಾಕೆ ಕಾರಣಕರ್ತರು? ನಾವೆಲ್ಲ ಊರಲ್ಲನ ಅಲ್ಲ, ಬೆಳಗ್ಗೆ ಎದ್ದು ಕಷ್ಟ ಪಡ್ತಕ್ಕಂಥವ್ರು ನೀವು ಕಾರ್ಯಕರ್ತರು. ನಾವು ಹೆಮ್ಮೆಯಿಂದ ಇವತ್ತು ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ನಮ್ಮ ಪುರಸಭೆ ಚೆನ್ನಾಗಿದೆ ಅಂತ ಹೇಳ್ಕೋಬೇಕಾದ್ರೆ ಕಾರಣಕರ್ತರು ತಾವು. ಇವತ್ತು ಅನೇಕ ಮನೆಗಳಲ್ಲಿ ಬೆಳಗ್ಗೆ ನಾಲ್ಕು ಐದು ಗಂಟೆ ಆರು ಗಂಟೆ ಎಲ್ಲ ಬಂದು ನಿದ್ದೆ ಮಾಡ್ತಾ ಇರ್ತಾರೆ. ಬೆಳೆ ಬೆಳಗ್ಗೆ ಹೋಗಿ ಅವರ ರಸ್ತೆಗಳಿಗೆ ಹೋಗಿ, ಕಾಲೋನಿಗೆ ಹೋಗಿ ಅವರನ್ನ ಎಬ್ಬಿಸ್ತಕ್ಕಂಥವರೇ ನಾವು. ಯಾಕಂದ್ರೆ ಅವರು ಎದ್ದು ಬರೋಷ್ಟೊತ್ತಿಗೆ ಆ ರಸ್ತೆಯನ್ನು ಸ್ವಚ್ಛ ಮಾಡಿ ಆ ಸುಂದರ ರಸ್ತೆಗೆ ಅವರನ್ನು ನಾವು ಸ್ವಾಗತ ಮಾಡ್ತೇವೆ. ಯಾಕೆ చెప్తానంటే, మీరు నియత్తుగా పనిచేస్తే మేమందరికీ పేరు వస్తుంది. లేకపోతే ఈ నడుమ కొంచెం విడుదలైతా ఉంది, సరి చేస్తాం. ಜೊತೆಗೆ ನಿಮ್ಮೆಲ್ಲರ ಕೋರಿಕೆ ಮೇರೆಗೆ ಇತಿಹಾಸದಲ್ಲಿ ಒಬ್ಬ ಪೌರ ಸೇವಕರ ಕಡೆಯಿಂದ ಒಬ್ಬ ದಲಿತರನ್ನು, ವಿಶೇಷವಾಗಿ ಬೋವಿ ಸಮುದಾಯದವರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದೇವೆ. ಮುಂದೆ ಯಾರಾದ್ರೂ ಮಾಡಿದ್ರ? చేసిండ్రా? దేవుందనే మాకు సీరం కౌన్సిల్ అయ్యిండే వాళ్ళు లెక్క కూడా ఉండలేదు. పర్వాలేదు, ಎಲ್ಲ పాత్ర పనిచేస్తూ ఉండే యాక్టివ్గా. సునీల్ పాప జర పనిచేస్తాడు. కాకపోతే సునీల్ మాట్లాడిన వాళ్ళు అవకాశం వస్తూ ఉండే వాళ్ళు ఏమంటారు, ఉండి ఉండి ఈ వస్తారు. ಯಾಕೆ ಹೇಳ್ತೀನಿ ಅಂದ್ರೆ, ಬಡವರಿಗೆ, ದಲಿತರಿಗೆ ಏನಾದರೂ ರಕ್ಷಣೆ ಮಾಡ್ತಕ್ಕಂಥದ್ದು ಅದು ಕಾಂಗ್ರೆಸ್ ಪಾರ್ಟಿ ಮಾತ್ರ. ಹೀಗಾಗಿ ಇವತ್ತು ನಾವು ಬಂಧುಗಳೇ, ನಿಮಗೆ ಏನೆಲ್ಲ ಸೌಲಭ್ಯಗಳು ಕೊಡಬೇಕು ಅವೆಲ್ಲವನ್ನು ಕೊಡ್ತಾ ಬಂದಿದ್ದೀವಿ. ವಿಶೇಷವಾಗಿ ಕಾಂಪ್ಯಾಕ್ಟರ್ ಲಾರಿ, ಸ್ವಯಂ ಕಸ ತುಂಬಿಸ್ಕೊಳ್ತಕ್ಕಂಥ ಲಾರಿ ತಂದಿದ್ದು ಕೋಲಾರ ಜಿಲ್ಲೆಯಲ್ಲಿ ಬಂಗಾರಪೇಟೆಯಲ್ಲಿ ಪ್ರಥಮ ಬಾರಿಗೆ.